ಅದೃಷ್ಟವಂತ. ಒಂದಾನೊಂದು ಕಾಲದಲ್ಲಿ ಕಡಲತೀರದ ಒಂದು ಪುಟ್ಟ ಹಳ್ಳಿಯಲ್ಲಿ ಬಡ ಮೀನುಗಾರರ ಕುಟುಂಬದಲ್ಲಿ ಸೀನಾ ಎಂಬ ಯುವಕನಿದ್ದ. ಪ್ರತಿದಿನ ಬೆಳಿಗ್ಗೆ ಸೂರ್ಯ ಮೂಡುವ ಮುನ್ನವೇ ಸೀನಾ ತನ್ನ ಪುಟ್ಟ ದೋಣಿಯಲ್ಲಿ ಕಡಲಿಗೆ ಹೊರಡುತ್ತಿದ್ದ. ತನ್ನ ಹಳೆಯ ಬಲೆಯನ್ನು ಹಿಡಿದು ಆಳವಾದ ನೀರಿಗೆ ಎಸೆದು ಮೀನು ಹಿಡಿಯುವುದು ಅವನ ದಿನಚರಿಯಾಗಿತ್ತು. ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಹಿಡಿದ ಮೀನುಗಳನ್ನು ಪಟ್ಟಣದ ಸಂತೆಯಲ್ಲಿ ಮಾರಾಟ ಮಾಡಿ ಆ ಬಂದ ಅಲ್ಪಸ್ವಲ್ಪ ಹಣದಲ್ಲಿ ಅವರ ಸಂಸಾರದ ಬಂಡಿ ಸಾಗಿತ್ತು. ಬಡತನದಲ್ಲಿದ್ದರೂ ಸೀನನ ಕುಟುಂಬದಲ್ಲಿ ಸಂತೋಷಕ್ಕೆ ಕೊರತೆ ಇರಲಿಲ್ಲ. ಏಕೆಂದರೆ ಸೀನ ಅತ್ಯಂತ ಶ್ರಮಜೀವಿಯಾಗಿದ್ದ. ಸೀನನ ಮನಸ್ಸು ಶುದ್ಧ ಚಿನ್ನದಂತಿತ್ತು. ಮೋಸ, ವಂಚನೆ, ದ್ರೋಹದ ಕಲೆ ಅವನ ಹೃದಯವನ್ನು ಸ್ಪರ್ಶಿಸಿರಲಿಲ್ಲ. ಅವನು ಒಬ್ಬ ಮುಗ್ಧ ಮತ್ತು ಸರಳ ವ್ಯಕ್ತಿಯಾಗಿದ್ದ. ತನ್ನ ಬಳಿಯಿರುವ ಅಲ್ಪ ಸಂಪತ್ತನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಉದಾರ ಮನಸ್ಸು ಅವನದಿತ್ತು. ಹಳ್ಳಿಯ ದೀನದಲಿತರು, ಬಡವರು ಅಥವಾ ಮೀನು ಕೊಳ್ಳಲು ಹಣವಿಲ್ಲದವರಿಗೆ ಸೀನಾ ಆಗಾಗ ಉಚಿತವಾಗಿ ಮೀನು ನೀಡುತ್ತಿದ್ದ. ಹೀಗೆ ಕೆಲವೊಮ್ಮೆ ಬರಿಗೈಯಲ್ಲೇ ಮನೆಗೆ ಬಂದಾಗ ಅವನ ಹೆತ್ತವರು ಅವನನ್ನು ಲೋಕಜ್ಞಾನವನ್ನರಿಯದ ಹುಂಬ, ಇವನಿಗೆ ವ್ಯವಹಾರ ಜ್ಞಾನವೇ ಇಲ್ಲ ಎಂದು ಬೈಯುತ್ತಿದ್ದರು. ಆದರೆ ಸೀನನಿಗೆ ಅವರ ಮಾತುಗಳು ಮನಸ್ಸಿಗೆ ತೆಗೆದುಕೊಳ್ಳುತ್ತಿರಲಿಲ್ಲ. ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ಅವನು ಆನಂದವನ್ನು ಕಾಣುತ್ತಿದ್ದ. ಒಂದು ದಿನ ಸೀನಾ ಎಂದಿನಂತೆ ಮೀನು ಹಿಡಿಯಲು ಕಡಲಿನಲ್ಲಿ ತನ್ನ ಬಲೆ ಬೀಸಿದ. ಆ ದಿನ ಸೀನನಿಗೆ ತುಂಬಾ ಭಾರವಾದ ಏನೋ ಸಿಕ್ಕಿದ ಅನುಭವವಾಯಿತು. ಬಲೆಯನ್ನು ಎಳೆಯಲು ಅವನಿಗೆ ಸಾಕಷ್ಟು ಶ್ರಮ ಪಡಬೇಕಾಯಿತು. ಕಷ್ಟಪಟ್ಟು ಬಲೆಯನ್ನು ದೋಣಿಗೆ ಎಳೆದಾಗ ಅವನ ಕಣ್ಣುಗಳು ಆಶ್ಚರ್ಯದಿಂದ ಅರಳಿದವು. ಅನೇಕ ಸಾಮಾನ್ಯ ಮೀನುಗಳ ಜೊತೆಗೆ ಒಂದು ಅಪರೂಪದ ದೊಡ್ಡ ಬಂಗಾರದ ಬಣ್ಣದ ಮೀನು ಬಲೆಗೆ ಬಿದ್ದು ಒದ್ದಾಡುತ್ತಿತ್ತು. ಅದರ ಮೈಯೆಲ್ಲ ಸೂರ್ಯನ ಬೆಳಕಿಗೆ ಹೊಳೆಯುತ್ತಿತ್ತು. ಅದು ಹಿಂದೆಂದೂ ಕಂಡಿರದಂತಹ ಸೌಂದರ್ಯವನ್ನು ಹೊಂದಿತ್ತು. ಸೀನನಿಗೆ ಇದು ಸಾಮಾನ್ಯ ಮೀನಲ್ಲ ಎಂಬ ಭಾವನೆ ಮೂಡಿತು. ಸೀನಾ ಆ ಮೀನನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಂತೆ ಅವನನ್ನು ಇನ್ನಷ್ಟು ಅಚ್ಚರಿಗೊಳಿಸುವ ಸಂಗತಿಯೊಂದು ನಡೆಯಿತು. ಆ ಬಂಗಾರದ ಮೀನು ಸ್ಪಷ್ಟವಾದ ಮನುಷ್ಯನ ಧ್ವನಿಯಲ್ಲಿ ಮಾತಾಡತೊಡಗಿತು. "ಹೇ ಮಾನವ, ದಯವಿಟ್ಟು ನನ್ನನ್ನು ಬಿಟ್ಟುಬಿಡು. ನಾನು ಸಾಮಾನ್ಯ ಮೀನಲ್ಲ.
ನಾನು ದೇವಲೋಕದಿಂದ ಬಂದ ಅಪ್ಸರೆ. ನನ್ನ ಸಖಿಯರೊಂದಿಗೆ ಈ ಧರೆಯ ಸುಂದರ ನೋಟುಗಳನ್ನು ನೋಡಲು ಬಂದಿದ್ದೇವೆ. ಆಗ ನಮಗೆಲ್ಲರಿಗೂ ಈ ಕಡಲಿನಲ್ಲಿ ಮೀನುಗಳಾಗಿ ಈಜಾಡಬೇಕೆಂಬ ಆಸೆ ಆಯಿತು. ಹೀಗೆ ನೀರಿಗೆ ಇಳಿದಾಗ ದುರದೃಷ್ಟವಶಾತ್ ನಿನ್ನ ಬಲೆಗೆ ಬಿದ್ದಿರುವೆ. ದಯವಿಟ್ಟು ನನಗೆ ಸಹಾಯ ಮಾಡು, ನನ್ನನ್ನು ಬಿಟ್ಟುಬಿಡು ಎಂದು ಅಪ್ಸರೆ ರೂಪದ ಮೀನು ಅತ್ಯಂತ ವಿನಮ್ರವಾಗಿ ಕೇಳಿಕೊಂಟು. ಈ ಅನಿರೀಕ್ಷಿತ ಸಂಗತಿಯನ್ನು ಕೇಳಿ ಸೀನನ ಮೈಮೇಲೆ ರೋಮಾಂಚನವಾಯಿತು. ಅವನ ಕಣ್ಣುಗಳನ್ನು ತಾನೇ ನಂಬಲಾಗಲಿಲ್ಲ. ಅವನ ಮನಸ್ಸಿನಲ್ಲಿ ಆ ಕ್ಷಣವೇ ಅಪಾರ ಕರುಣೆ ಉಕ್ಕಿಬಂತು. ಮೀನಿನ ಕಷ್ಟವನ್ನು ನೋಡಿ ಅವನ ಹೃದಯ ಕರಗಿತು. ಅವನು ಒಂದು ಕ್ಷಣವೂ ತಡಮಾಡದೆ ಆ ಬಂಗಾರದ ಮೀನನ್ನು ಮತ್ತೆ ಕಡಲಿಗೆ ಬಿಟ್ಟ. ಮೀನು ನೀರಿಗೆ ಇಳಿಯುತ್ತಿದ್ದಂತೆ ಒಂದು ಪ್ರಕಾಶಮಾನವಾದ ಬೆಳಕು ಮೂಡಿತು. ಆ ಬೆಳಕಿನ ನಡುವೆ ಬಂಗಾರದ ಮೀನು ಮಾಯವಾಗಿ ಅದರ ಸ್ಥಳದಲ್ಲಿ ಅತ್ಯಂತ ಸುಂದರವಾದ ಅಪ್ಸರೆ ಪ್ರತ್ಯಕ್ಷಳಾದಳು. ಅವಳ ಸೌಂದರ್ಯ ಸೀನನ ಕಣ್ಣುಗಳನ್ನು ಕುಕ್ಕುವಂತಿತ್ತು. ಅಪ್ಸರೆ ಸೀನನನ್ನು ನೋಡಿ, "ಮಾನವ, ನಿನ್ನ ಕರುಣೆ ಮತ್ತು ಉದಾರ ಮನಸ್ಸಿಗೆ ನಾನು ಆಭಾರಿಯಾಗಿದ್ದೇನೆ. ನನ್ನನ್ನು ಬಿಡುಗಡೆಗೊಳಿಸಿದಕ್ಕಾಗಿ ನಿನಗೆ ಏನಾದರೂ ನೀಡಬೇಕು" ಎಂದು ಹೇಳಿ ತನ್ನ ಕೈಯಿಂದ ಒಂದು ಅದ್ಭುತವಾದ ಮಿನುಗುವ ವಜ್ರದೋಣಿಯೊಂದನ್ನು ಕಾಣಿಕೆಯಾಗಿ ಸೀನನಿಗೆ ಕಾಣಿಕೆಯಾಗಿ ನೀಡಿದಳು. ಆ ದೋಣಿ ಸಂಪೂರ್ಣವಾಗಿ ವಜ್ರಗಳಿಂದ ಮಾಡಲ್ಪಟ್ಟಿದ್ದು, ಅದರ ಹೊಳಪು ಸೂರ್ಯನನ್ನೂ ಮೀರಿಸುವಂತಿತ್ತು. ಆ ದೋಣಿಯನ್ನು ನೀಡಿ ಕೃತಜ್ಞತೆ ಸಲ್ಲಿಸಿ ಅಪ್ಸರೆ ಕೂಡ ಮಾಯವಾದಳು. ಸೀನನಿಗೆ ಆ ವಜ್ರದೋಣಿಯನ್ನು ಕಂಡು ಆಶ್ಚರ್ಯವಾಯಿತು. ಇಂತಹ ಅಮೂಲ್ಯ ವಸ್ತು ಅವನ ಬದುಕಿನಲ್ಲಿ ಎಂದೂ ಕಂಡಿರಲಿಲ್ಲ. ಅವನು ಆ ದೋಣಿಯನ್ನು ತೆಗೆದುಕೊಂಡು ನೇರವಾಗಿ ಪಟ್ಟಣದ ಅತಿದೊಡ್ಡ ವರ್ತಕನ ಬಳಿಗೆ ಹೋದ. ವರ್ತಕ ವಜ್ರದೋಣಿಯನ್ನು ನೋಡಿ ದಂಗಾಗಿ ಅದರ ಮೌಲ್ಯವನ್ನು ಅರಿತು ಸೀನನಿಗೆ ಅಪಾರ ಪ್ರಮಾಣದ ಹಣ ನೀಡಿದ. ಸೀನನಿಗೆ ಅಷ್ಟು ಹಣವನ್ನು ಒಟ್ಟಿಗೆ ನೋಡಿ ಆನಂದವಾಯಿತು. ಆ ಹಣದಿಂದ ಸೀನ ತನ್ನ ಕನಸುಗಳನ್ನು ನನಸಾಗಿಸಿಕೊಂಡ. ಅವನು ಮೊದಲು ತನ್ನ ಕುಟುಂಬಕ್ಕಾಗಿ ಒಂದು ದೊಡ್ಡ ಮತ್ತು ಸುಂದರವಾದ ಮನೆಯನ್ನು ಕೊಂಡುಕೊಂಡ. ನಂತರ ಹಲವು ಎಕರೆಗಳಷ್ಟು ಫಲವತ್ತಾದ ಗದ್ದೆಗಳು ಮತ್ತು ತೋಟಗಳನ್ನು ಕೊಂಡುಕೊಂಡ. ತನ್ನ ಬಡತನದ ದಿನಗಳನ್ನು ಮರೆತು ಸೀನಾ ಮತ್ತು ಅವನ ಕುಟುಂಬ ನೆಮ್ಮದಿಯಿಂದ ಮತ್ತು ಸಮೃದ್ಧಿಯಿಂದ ಬಾಳಲು ಆರಂಭಿಸಿದರು. ಸೀನನು ತನ್ನ ಹೊಸ ಸಂಪತ್ತನ್ನು ಸಮಾಜದ ಒಳಿತಿಗಾಗಿ ಬಳಸಿದ. ಬಡವರಿಗೆ ಸಹಾಯ ಮಾಡಿದ, ಹಳ್ಳಿಯಲ್ಲಿ ಶಾಲೆ ನಿರ್ಮಿಸಿದ ಮತ್ತು ಎಲ್ಲರಿಗೂ ಆಸರೆಯಾದ. ಆ ದಿನದಿಂದ ಸೀನನನ್ನು ಎಲ್ಲರೂ ಅದೃಷ್ಟವಂತ ಸೀನಾ ಎಂದೇ ಕರೆಯಲು ಪ್ರಾರಂಭಿಸಿದರು. ಅವನ ಕರುಣೆ ಮತ್ತು ಒಳ್ಳೆಯ ಗುಣಗಳು ಅವನಿಗೆ ಅಪಾರ ಅದೃಷ್ಟವನ್ನು ತಂದುಕೊಟ್ಟವು.